ಎಲ್ರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಪೋಷಣ್ ಮಾಸಾಚರಣೆಯಲ್ಲಿ ಅಂಗನವಾಡಿವಾರು ಇಲ್ಲ ವಲಯವಾರು ಕೈಗೊಳ್ತಕ್ಕಂತಹ ಕಾರ್ಯಕ್ರಮದ ಚಟುವಟಿಕೆಗಳ ಫೋಟೋಗಳನ್ನ ನಾವು ಜನಾಂದೋಲನ ಡ್ಯಾಶ್ಬೋರ್ಡ್ನಲ್ಲಿ ಲಾಗಿನ್ ಆಗಿ ಫೋಟೋಗಳನ್ನ ನಾವು ಯಾವ ರೀತಿ ಅಪ್ಡೇಟ್ ಮಾಡಬೇಕು ಅನ್ನೋದನ್ನು ಈ ವಿಡಿಯೋ ಮೂಲಕ ನಿಮಗೆ ಸ್ಟೆಪ್ ಬೈ ಸ್ಟೆಪ್ ಆಗಿ ತಿಳಿಸ್ಕೊಡ್ತೇನೆ ನೋಡಿ. ಮೊದಲಿಗೆ ನೀವು ಜನಾಂದೋಲನ ಡ್ಯಾಶ್ಬೋರ್ಡ್ಗೆ ಲಾಗಿನ್ ಆಗಬೇಕು ಅಂತ ಹೇಳಿದ್ರೆ, ನಾನು ಕೊಟ್ಟಿರ್ತಕ್ಕಂತಹ ಲಾಗಿನ್ ಅಡ್ರೆಸ್ ಇದೆಯಲ್ಲ, ಸೊ ಆ ಲಾಗಿನ್ ಅಡ್ರೆಸ್ನ ನೀವು ಗೂಗಲ್ ಕ್ರೋಮಲ್ಲಿ, ನಿಮ್ಮಲ್ಲಿ ಮೊಬೈಲಲ್ಲಿ ಗೂಗಲ್ ಕ್ರೋಮ್ ಅಂತ ಒಂದು ಅಪ್ಲಿಕೇಶನ್ ಇರುತ್ತಲ್ಲ, ಆ ಕ್ರೋಮ್ಗೆ ಹೋಗಿ ನೀವು ಟೈಪ್ ಮಾಡ್ಬೋದು. So W W W dot Poshan Abhiyan dot G O V dot I N slash login ಅಂತ ಟೈಪ್ ಮಾಡಿದ್ರೆ ನಿಮಗೆ ವೆಬ್ ಪೇಜ್ ಓಪನ್ ಆಗುತ್ತೆ. ಇಲ್ಲ, ನಾನು ನಿಮಗೆ ಆಲ್ರೆಡಿ ಕಳಿಸಿರ್ತೀನಲ್ಲ ಲಿಂಕು, ಆ ಲಿಂಕ್ನ ನೀವು ಡೈರೆಕ್ಟಾಗಿ ಕ್ಲಿಕ್ ಮಾಡಿದ್ರು ಕೂಡ ಆ ವೆಬ್ಸೈಟ್ಗೆ ಡೈರೆಕ್ಟ್ ಆಗುತ್ತೆ ಪೇಜ್. ಒಂದ್ಸಲ ನೀವು ಲಿಂಕ್ನ ಕ್ಲಿಕ್ ಮಾಡಿದ ನಂತರ ನಿಮಗೆ ಲಾಗಿನ್ ಪೇಜ್ ನಿಮಗೆ ಈ ಥರ ಶೋ ಆಗುತ್ತೆ. ಸಂಬಂಧಪಟ್ಟ ಜಿಲ್ಲೆಯ ಲಾಗಿನ್ ಕ್ರೆಡೆನ್ಷಿಯಲ್ಗಳನ್ನ ನೀವು ಸಂಬಂಧಪಟ್ಟ ಜಿಲ್ಲಾ ಸಂಯೋಜಕರ ಹತ್ರ ನೀವು ಈಸ್ಕೊಂಡು ಲಾಗಿನ್ ಆಗ್ಬೋದು. ಇಲ್ಲಿ ನಾನು ನಮ್ಮ ಜಿಲ್ಲೆಗೆ ಸಂಬಂಧಪಟ್ಟಂತೆ ಯೋಜನಾವಾರು ಜನಾಂದೋಲನ ಡ್ಯಾಶ್ಬೋರ್ಡ್ನ ಯೂಸರ್ I D ಮತ್ತು ಪಾಸ್ವರ್ಡ್ನ ಈಗಾಗಲೇ ಆಲ್ರೆಡಿ ನಾನು ವಾಟ್ಸಪ್ ಗ್ರೂಪ್ಗೆ ಎಲ್ಲರಿಗೂ ನಾನು ಶೇರ್ ಮಾಡಿದ್ದೀನಿ. ಸೊ ಹಾಗಾಗಿ ಸಂಬಂಧಪಟ್ಟ ಯೋಜನೆಯ ಯೂಸರ್ I D ಮತ್ತು ಪಾಸ್ವರ್ಡ್ ಮೂಲಕ ನೀವು ಲಾಗಿನ್ ಆಗಿ ದೈನಂದಿನ ಚಟುವಟಿಕೆಗಳ ಫೋಟೋಗಳನ್ನ ನೀವು ಅಪ್ಲೋಡ್ ಮಾಡಬೇಕಾಗುತ್ತೆ. ಸೊ ಇಲ್ಲಿ ನಾನು ಒಂದು ಯೋಜನೆಯ ಲಾಗಿನ್ ಆಗಿ ಯಾವ ರೀತಿ ಫೋಟೋಗಳನ್ನ ಅಪ್ಲೋಡ್ ಮಾಡಬೇಕು ಅನ್ನೋದ ತೋರಿಸ್ಕೊಡ್ತೀನಿ ನೋಡಿ. ಮೊದಲಿಗೆ ನಿಮಗೆ ಯೂಸರ್ I D ಅಂತ ಕಾಣ್ತಾ ಇದೆ ನೋಡಿ. ಆ ಯೂಸರ್ I D ಜಾಗದಲ್ಲಿ ಕೊಟ್ಟಿರ್ತಕ್ಕಂಥ ಯೋಜನೆಯ ಯೂಸರ್ I ಡಿನ ಕರೆಕ್ಟಾಗಿ ನೀವು ತಪ್ಪಿಲ್ಲದಂತೆ ಯಾವ ರೀತಿ ಇದೆಯೋ ಅದೇ ರೀತಿ ನೀವು ಎಂಟ್ರಿ ಮಾಡಬೇಕಾಗುತ್ತೆ. ಸೊ ಪಾಸ್ವರ್ಡ್ ಏನಿರುತ್ತೆ ಅಂತ ಹೇಳಿದ್ರೆ, ಯೂಸರ್ I D ಏನಿರುತ್ತೋ same password ಕೂಡ ಅದೇ ಇರುತ್ತೆ. ಯೂಸರ್ I ಡಿಲಿ ನೀವು ಏನಂತ ಟೈಪ್ ಮಾಡಿರ್ತೀರೋ ಅದೇ ರೀತಿ ಪಾಸ್ವರ್ಡಲ್ಲೂ ಕೂಡ ನೀವು ತಪ್ಪಿಲ್ಲದಂತೆ ಕರೆಕ್ಟಾಗಿ ನೀವು ಎಂಟ್ರಿ ಮಾಡಬೇಕು. ಒಂದ್ಸಲ ನೀವು ಯೂಸರ್ I D ಮತ್ತು ಪಾಸ್ವರ್ಡ್ನ ತಪ್ಪಿಲ್ಲದಂತೆ ಕರೆಕ್ಟಾಗಿ ಎಂಟ್ರಿ ಮಾಡಿದ ನಂತರ ನಿಮಗೆ ಕೆಳಗಡೆ ನಿಮಗೆ ರಿಮೆಂಬರ್ ಮೀ ಅಂತ ಒಂದು ಚಿಕ್ಕದಾಗಿ ಬಾಕ್ಸ್ ಕಾಣ್ತಾ ಇದೆಯಲ್ಲ, ಆ ಬಾಕ್ಸ್ನ ನೀವು ಕ್ಲಿಕ್ ಮಾಡಿ. ಆ ಬಾಕ್ಸ್ನ ನೀವು ಕ್ಲಿಕ್ ಮಾಡಿದ್ರೆ ನೀವು ಟೈಪ್ ಮಾಡಿರ್ತಕ್ಕಂಥ ಪಾಸ್ವರ್ಡು ಸೇವ್ ಆಗಿರುತ್ತೆ. ಸೊ ನೆಕ್ಸ್ಟ್ ಟೈಮ್ ನೀವು ಲಾಗಿನ್ ಆಗಬೇಕಾದ್ರೆ ಆಟೋಮೆಟಿಕ್ಕಾಗಿ ಅದೇ ಶೋ ಆಗುತ್ತೆ. ಹಾಗಾಗಿ ನೀವು ರಿಮೆಂಬರ್ ಮೀನ ಕ್ಲಿಕ್ ಮಾಡ್ಕೊಳ್ಳಿ. ಸೊ ರಿಮೆಂಬರ್ ಮೀ ಕ್ಲಿಕ್ ಮಾಡಿದ ನಂತರ ನಿಮಗೆ ಕೆಳಗಡೆ ಬ್ಲೂ ಕಲರಲ್ಲಿ ಲಾಗಿನ್ ಅಂತ ಕಾಣ್ತಾ ಇಲ್ಲ, ಅದನ್ನು ನೀವು ಕ್ಲಿಕ್ ಮಾಡಬೇಕು. ಲಾಗಿನ್ನ ನೀವು ಕ್ಲಿಕ್ ಮಾಡಿದ ನಂತರ ನಿಮಗೆ ಆಕ್ಟಿವಿಟಿ ಪಾರ್ಟಿಸಿಪೇಷನ್ ಫಾರ್ಮ್ ನಿಮಗೆ ಈ ಥರ ಓಪನ್ ಆಗುತ್ತೆ. ಇಲ್ಲಿ ನೀವು ಮೊದಲನೇ ಆಪ್ಷನ್ನು ಗ್ರೂಪ್ ಅಂತ ಕಾಣ್ತಾ ಇದೆಯಲ್ಲ, ಆ ಗ್ರೂಪ್ ಅನ್ನೋ ಜಾಗದಲ್ಲಿ ಪೋಷಣ್ ಮಹಾ ಅಂತ ಆಲ್ರೆಡಿ ಅದು ನಿಮಗೆ ಶೋ ಆಗ್ತಾ ಇದೆ. ಸೊ ಅದನ್ನು ನೀವು ಏನು ಸೆಲೆಕ್ಟ್ ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ, ಅದು ಹೈಡ್ ಆಗಿರುತ್ತೆ. ಪೋಷಣ್ ಮಹಾ ಅಂತ ನಿಮ್ಗೆ ಆಲ್ರೆಡಿ ಅದು ಶೋ ಆಗ್ತಾ ಇರೋದ್ರಿಂದ ಅದು ಹೈಡ್ ಆಗಿರುತ್ತೆ, ಅಲ್ಲೇನು ನೀವು ಸೆಲೆಕ್ಟ್ ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ. ಇನ್ನು ನೆಕ್ಸ್ಟ್ ನೀವು ಥೀಮ್ ಅಂತ ಕಾಣ್ತಾ ಇದೆಯಲ್ಲ, ಆ ಥೀಮ್ನ ನೀವು ಸೆಲೆಕ್ಟ್ ಮಾಡ್ಕೊಳ್ಬೇಕಾಗುತ್ತೆ. ಆ ಥೀಮ್ ಜಾಗದಲ್ಲಿ ನೀವು ಕ್ಲಿಕ್ ಮಾಡಿದ್ರೆ ನಿಮಗೆ ಈ ಥರ ಆಪ್ಷನ್ಸ್ಗಳು ಶೋ ಆಗುತ್ತೆ. ಇಲ್ಲಿ ಒಟ್ಟು ನಿಮಗೆ ಆರು ಥೀಮ್ಗಳು ನಿಮಗೆ ಶೋ ಆಗ್ತಾ ಇದೆ. ಸೊ ನೀವು ಅಂಗನವಾಡಿ ಕೇಂದ್ರಗಳಲ್ಲಿ ಇಲ್ಲ ವಲಯವಾರು ಯಾವ ಥೀಮ್ ಮೇಲೆ ನೀವು ಆ್ಯಕ್ಟಿವಿಟೀಸ್ಗಳನ್ನ ನೀವು ಮಾಡ್ತೀರಾ ಆ ಥೀಮ್ನ ನೀವು ಸೆಲೆಕ್ಟ್ ಮಾಡ್ಕೊಳ್ಬೇಕಾಗುತ್ತೆ. ಇಲ್ಲಿ ನಾನು ಅರ್ಲಿ ಚೈಲ್ಡ್ಹುಡ್ ಕೇರ್ ಎಜುಕೇಷನ್ ಅಂತ ಕಾಣ್ತಾ ಇದೆಯಲ್ಲ, ಆ ಥೀಮ್ನ ಸೆಲೆಕ್ಟ್ ಮಾಡಿಕೊಂಡು ಅದಕ್ಕೆ ತಕ್ಕಂಗೆ ಯಾವ ರೀತಿ ಆ್ಯಕ್ಟಿವಿಟಿಗಳನ್ನ ನಾನು ಸೆಲೆಕ್ಟ್ ಮಾಡ್ಕೋಬೇಕು ಅನ್ನೋದನ್ನು ತೋರಿಸ್ತೀನಿ ನೋಡಿ. ನಾನಿಲ್ಲಿ ಅರ್ಲಿ ಚೈಲ್ಡ್ಹುಡ್ ಕೇರ್ ಎಜುಕೇಷನ್ ಅಂತ ಕಾಣ್ತಾ ಇದೆಯಲ್ಲ, ಅದನ್ನು ನಾನು ಸೆಲೆಕ್ಟ್ ಮಾಡ್ಕೊಳ್ತೀನಿ. ಅದನ್ನು ನೀವು ಸೆಲೆಕ್ಟ್ ಮಾಡ್ಕೊಂಡ ನಂತರ ನೆಕ್ಸ್ಟು ಆರ್ಗನೈಸರ್ ಅಂತ ಕಾಣುತ್ತೆ. ಆರ್ಗನೈಸರ್ ನೀವೇನು ಸೆಲೆಕ್ಟ್ ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ, ಅದೇ ಡಿಫಾಲ್ಟ್ ಆಗಿ ಸೆಲೆಕ್ಟ್ ಆಗಿರುತ್ತೆ. ನೆಕ್ಸ್ಟ್ ನೀವು ಲೆವೆಲ್ನ ಸೆಲೆಕ್ಟ್ ಮಾಡ್ಕೊಳ್ಬೇಕಾಗುತ್ತೆ. ಲೆವೆಲ್ನ ನೀವು ಕ್ಲಿಕ್ ಮಾಡಿದ ನಂತರ ಆ ಲೆವೆಲ್ ಒಳಗೆ ನಿಮಗೆ ಎರಡು ಆಪ್ಷನ್ ಶೋ ಆಗುತ್ತೆ. ಒಂದು ಬ್ಲಾಕ್ ಲೆವೆಲ್, ಇನ್ನು ಒಂದು A W C level. So ಇಲ್ಲಿ ನಾನು ನಿಮಗೆ ಎ ಡಬ್ಲ್ಯೂ ಸಿ ಲೆವೆಲ್ನಲ್ಲಿ ಯಾವ ರೀತಿ ನೀವು ಫೋಟೋ ಅಪ್ಲೋಡ್ ಮಾಡಬೇಕು ಅಂತ ತೋರಿಸ್ಬೇಕಾಗಿರೋದ್ರಿಂದ ನಾನು ಎ ಡಬ್ಲ್ಯೂ ಸಿ ಲೆವೆಲ್ನ ನಾನು ಇಲ್ಲಿ ಸೆಲೆಕ್ಟ್ ಮಾಡ್ಕೊಳ್ತೀನಿ. ಎ ಡಬ್ಲ್ಯೂ ಸಿ ಲೆವೆಲ್ನ ನಾನು ಸೆಲೆಕ್ಟ್ ಮಾಡ್ಕೊಂಡ ನಂತರ ನೆಕ್ಸ್ಟು ಎ ಡಬ್ಲ್ಯೂ ಸಿದು ಇನ್ಫಾರ್ಮೇಷನ್ ಕೇಳುತ್ತೆ, ಅಂದರೆ ಯಾವ ಅಂಗನವಾಡಿ ಕೇಂದ್ರ ಅಂತ ಕೇಳುತ್ತೆ. ಸೊ ಹಾಗಾಗಿ ಎ ಡಬ್ಲ್ಯೂ ಸಿನ ನಾನು ಕ್ಲಿಕ್ ಮಾಡಿದ್ರೆ ನಾನು ಯಾವ ಯೋಜನೆ ನಾನು ಸೆಲೆಕ್ಟ್ ಮಾಡ್ಕೊಂಡಿರ್ತೀನಿ, ಆ ಯೋಜನೆಯಲ್ಲಿ ಎಷ್ಟು ಅಂಗನವಾಡಿ ಕೇಂದ್ರಗಳು ಇರ್ತವೋ ಅಷ್ಟು ಅಂಗನವಾಡಿ ಕೇಂದ್ರಗಳ ಲಿಸ್ಟು ಇಲ್ಲಿ ನಿಮಗೆ ಶೋ ಆಗುತ್ತೆ. ಇಲ್ಲಿ ನಾನು ಜನಾಂದೋಲನ ಡ್ಯಾಶ್ಬೋರ್ಡ್ ಲಾಗಿನ್ ಆಗುವಾಗ ನಂಜನಗೂಡು ಯೋಜನೆಯ ಲಾಗಿನ್ ಮೂಲಕ ಲಾಗಿನ್ ಆಗಿರೋದ್ರಿಂದ ನಂಜನಗೂಡು ಯೋಜನೆಯಲ್ಲಿ ಎಷ್ಟು ಅಂಗನವಾಡಿ ಕೇಂದ್ರಗಳಿದಾವೋ ಅಷ್ಟು ಅಂಗನವಾಡಿ ಕೇಂದ್ರಗಳ ಲಿಸ್ಟು ನಿಮಗೆ ಇಲ್ಲಿ ಶೋ ಆಗ್ತಾ ಇದೆ. ಅದರಲ್ಲಿ ನಾನು ಎಮ್ಮರಗಾಲ ಒನ್ ಅಂತ ಕಾಣ್ತಾ ಇದೆಯಲ್ಲ, ಆ ಅಂಗನವಾಡಿ ಕೇಂದ್ರನ ನಾನು ಸೆಲೆಕ್ಟ್ ಮಾಡಿಕೊಂಡು ಯಾವ ರೀತಿ ಫೋಟೋ ಅಪ್ಲೋಡ್ ಮಾಡಬೇಕು ಅನ್ನೋದನ್ನ ತೋರಿಸ್ತೀನಿ ನೋಡಿ. ಎಮ್ಮರಗಾಲ ಒನ್ ಅಂಗನವಾಡಿ ಸೆಲೆಕ್ಟ್ ಮಾಡ್ಕೊಂಡ ನಂತರ ನಿಮಗೆ ನೆಕ್ಸ್ಟ್ ನಿಮಗೆ ಆ್ಯಕ್ಟಿವಿಟಿನ ಸೆಲೆಕ್ಟ್ ಮಾಡ್ಕೊಳ್ಬೇಕಾಗುತ್ತೆ. ಅಲ್ಲಿ ನಿಮಗೆ ಆ್ಯಕ್ಟಿವಿಟಿ ಅಂತ ಕಾಣ್ತಾ ಇದೆಯಲ್ಲ, ಅದನ್ನು ನೀವು ಕ್ಲಿಕ್ ಮಾಡಿ. ಆ್ಯಕ್ಟಿವಿಟಿನ ನೀವು ಕ್ಲಿಕ್ ಮಾಡಿದ ನಂತರ ನೀವು ಥೀಮ್ನ ಏನು ಸೆಲೆಕ್ಟ್ ಮಾಡ್ಕೊಂಡಿರ್ತೀರಾ ಅದಕ್ಕೆ ತಕ್ಕಂಗೆ ನೀವು ಆ್ಯಕ್ಟಿವಿಟೀಸ್ಗಳು ನಿಮಗೆ ಇಲ್ಲಿ ಶೋ ಆಗ್ತದೆ. ಸೊ ನಾನು ಇಲ್ಲಿ ಥೀಮ್ನ ಅರ್ಲಿ ಚೈಲ್ಡ್ಹುಡ್ ಕೇರ್ ಎಜುಕೇಷನ್ನ ನಾನು ಸೆಲೆಕ್ಟ್ ಮಾಡ್ಕೊಂಡಿರೋದ್ರಿಂದ ಆ್ಯಕ್ಟಿವಿಟೀಸ್ಗಳು ಅದಕ್ಕೆ ತಕ್ಕಂಗೆ ಇಲ್ಲಿ ಶೋ ಆಗ್ತಾ ಇದೆ. ಸೊ ಇಷ್ಟರಲ್ಲಿ ನೀವು ಯಾವ್ದಾರ ಒಂದು ಆ್ಯಕ್ಟಿವಿಟೀಸ್ಗಳನ್ನ ನೀವು ಸೆಲೆಕ್ಟ್ ಮಾಡ್ಕೊಳ್ಬೋದು. ಒಂದು ಅಂಗನವಾಡಿಲಿ ನೀವು ಐದು ಆ್ಯಕ್ಟಿವಿಟೀಸ್ಗಳನ್ನ ನೀವು ಒಂದು ದಿನಕ್ಕೆ ಅಪ್ಲೋಡ್ ಮಾಡ್ಬೋದು. ಒಂದೇ ಆ್ಯಕ್ಟಿವಿಟೀಸ್ನ ನೀವು ಅಪ್ಲೋಡ್ ಮಾಡಬೇಕು ಅಂತ ಏನಿಲ್ಲ. ನೀವು ಒಂದೇ ಥೀಮ್ ಸೆಲೆಕ್ಟ್ ಮಾಡ್ಕೊಂಡು ಬೇಕಾದ್ರೆ ಆ್ಯಕ್ಟಿವಿಟೀಸ್ಗಳನ್ನ ನೀವು ಬೇರೆ ಬೇರೆ ನೀವು ಸೆಲೆಕ್ಟ್ ಮಾಡಿಕೊಂಡು ಫೋಟೋಗಳನ್ನ ನೀವು ಅಪ್ಲೋಡ್ ಮಾಡ್ಬೋದು. ಸೊ ಒಂದು ಆ್ಯಕ್ಟಿವಿಟಿ ಆದಮೇಲೆ ಇನ್ನೊಂದು ಆ್ಯಕ್ಟಿವಿಟಿನ ನೀವು ಸಬ್ ಸೆಪ್ರೇಟ್ ಆಗಿ ಅಪ್ಲೋಡ್ ಮಾಡಬೇಕಾಗುತ್ತೆ. ಸೊ ಹಾಗಾಗಿ ಒಂದು ಅಂಗನವಾಡಿ ಕೇಂದ್ರದಲ್ಲಿ ದಿನಕ್ಕೆ ಐದು ಆ್ಯಕ್ಟಿವಿಟೀಸ್ಗಳನ್ನ ಅಪ್ಲೋಡ್ ಮಾಡೋಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಹಾಗಾಗಿ ನೀವು ದಿನಕ್ಕೆ ನೀವು ಐದು ಆ್ಯಕ್ಟಿವಿಟೀಸ್ಗಳಂಗೆ ನೀವು ಫೋಟೋಗಳನ್ನ ಅಪ್ಲೋಡ್ ಮಾಡಿ. ಇಲ್ಲಿ ನಾನು ಮೊದಲನೇ ಆ್ಯಕ್ಟಿವಿಟೀಸ್ ಕಾಣ್ತಾ ಇದೆಯಲ್ಲ, ಅದನ್ನು ನಾನು ಸೆಲೆಕ್ಟ್ ಮಾಡ್ಕೊಳ್ತೀನಿ. ಸೆಲೆಕ್ಟ್ ಮಾಡ್ಕೊಂಡ ನಂತರ ನೆಕ್ಸ್ಟ್ ನಿಮಗೆ ಈವೆಂಟ್ ಡೇಟ್ ಕೇಳುತ್ತೆ, ಅಂದರೆ ನೀವು ಯಾವ ದಿನದಂದು ಆ ಪ್ರೋಗ್ರಾಮ್ ಮಾಡಿದ್ದೀರಾ ಅಂತ ಕೇಳುತ್ತೆ. ಹಾಗಾಗಿ ನೀವು ಈವೆಂಟ್ ಡೇಟ್ ಕ್ಲಿಕ್ ಮಾಡಿದಾಗ ನಿಮಗೆ ಕ್ಯಾಲೆಂಡರ್ ಶೋ ಆಗುತ್ತೆ. ಸೊ ಹಾಗಾಗಿ ನೀವು ಯಾವ ದಿನದಂದು ನೀವು ಆ ಕಾರ್ಯಕ್ರಮ ಮಾಡಿದಿರಾ ಆ ದಿನನ ನೀವು ಸೆಲೆಕ್ಟ್ ಮಾಡ್ಕೊಳ್ಳಿ. ಈ ಕ್ಯಾಲೆಂಡರ್ ನಿಮಗೆ ಮೂರು ದಿನ ಹಿಂದಿಂದು ಈವೆಂಟ್ಸ್ಗಳನ್ನ ನೀವು ಏನು ಮಾಡಿರ್ತೀರಾ ಆ ಡೇಟ್ನ ನೀವು ಸೆಲೆಕ್ಟ್ ಮಾಡ್ಕೊಳ್ಬೋದು. ಹಾಗಾಗಿ ಮೂರು ದಿನ ಹಿಂದಿಂದು ನೀವು ಏನು ಮಾಡಿರ್ತೀರಾ ಕಾರ್ಯಕ್ರಮಗಳ ಫೋಟೋಗಳನ್ನ ಆ ಡೇಟ್ನು ಕೂಡ ನೀವು ಇಲ್ಲಿ ಸೆಲೆಕ್ಟ್ ಮಾಡ್ಕೊಳ್ಳೋಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ನಾನಿಲ್ಲಿ ಹದಿನಾರನೇ ತಾರೀಕನ್ನ ನಾನು ಸೆಲೆಕ್ಟ್ ಮಾಡ್ಕೊಳ್ತೇನೆ. ಸೊ ಡೇಟ್ನ ನೀವು ಸೆಲೆಕ್ಟ್ ಮಾಡ್ಕೊಂಡ ನಂತರ ನೆಕ್ಸ್ಟು ಪಾರ್ಟಿಸಿಪೇಷನ್ದು ಡೀಟೇಲ್ಸ್ ಕೇಳುತ್ತೆ. ಅಂದರೆ ಆ ಕಾರ್ಯಕ್ರಮದಲ್ಲಿ ಯಾರ್ಯಾರು ಭಾಗವಹಿಸಿದ್ರೋ ಅದು ಡೀಟೇಲ್ಸ್ನ ನೀವು ಎಂಟ್ರಿ ಮಾಡಿ ಅಂತ ಕೇಳುತ್ತೆ. ಸೊ ಮೊದಲನೇದು ಅಡಲ್ಟ್ಸ್ ಅಂತ ಕೇಳುತ್ತೆ, ಅಂದರೆ ವಯಸ್ಕರು ಎಷ್ಟು ಜನ ಬಂದಿದ್ರು ಅಂತ ಕೇಳುತ್ತೆ. ಸೊ ಆ ಜಾಗದಲ್ಲಿ ಗಂಡಸರು ಎಷ್ಟು ಜನ ಬಂದಿದ್ರು ಅದ್ರ ಡೀಟೇಲ್ಸ್ ನೀವು ಅಲ್ಲಿ ಹಾಕಿ. ನಂತರ ನೀವು ಅದೇ ಪಕ್ಕದಲ್ಲಿ ಒಂದು ಸ್ವಲ್ಪ ಸ್ಕ್ರಾಲ್ ಮಾಡ್ಕೊ ಬಂದರೆ ಲೇಡೀಸ್ದು ಡೀಟೇಲ್ಸ್ ಕೇಳುತ್ತೆ, ಅಂದರೆ ಹೆಂಗಸರು ಎಷ್ಟು ಜನ ಬಂದಿದ್ರು ಅಂತ ಕೇಳುತ್ತೆ. ಸೊ ಆ ಜಾಗದಲ್ಲಿ ಹೆಣ್ಮಕ್ಳು ಎಷ್ಟು ಜನ ಬಂದಿದ್ರು ಅದನ್ನು ನೀವು ಅಲ್ಲಿ ಎಂಟ್ರಿ ಮಾಡಬೇಕಾಗುತ್ತೆ. ನೆಕ್ಸ್ಟು ಚಿಲ್ಡ್ರನ್ಸ್ ಡೀಟೇಲ್ಸ್ ಕೇಳುತ್ತೆ. ಸೊ ಚಿಲ್ಡ್ರನ್ಸಲ್ಲಿ ನೀವು ಗಂಡು ಮಕ್ಕಳು ಎಷ್ಟು ಜನ ಬಂದಿದ್ರು ಅಂತ ಕೇಳುತ್ತೆ. ಆ ಜಾಗದಲ್ಲಿ ಮಕ್ಕಳು ಗಂಡು ಮಕ್ಕಳು ಎಷ್ಟು ಜನ ಬಂದಿರೋ ಅದನ್ನು ಎಂಟ್ರಿ ಮಾಡಿ. ಅದೇ ರೀತಿ ಹೆಣ್ಮಕ್ಳು ಎಷ್ಟು ಜನ ಬಂದಿದ್ರು ಅದನ್ನು ನೀವು ಎಂಟ್ರಿ ಮಾಡಬೇಕಾಗುತ್ತೆ. ಅದಾದ ನಂತರ ಅಡೋಲಸೆಂಟ್ ಗರ್ಲ್ಸ್ ಅಂದರೆ ಹದಿಹರೆಯದ ಹುಡುಗಿಯರು ಎಷ್ಟು ಜನ ಬಂದಿದ್ರು, ಭಾಗವಹಿಸಿದ್ರು, ಅದ್ರದ್ದು ಡೀಟೇಲ್ಸ್ ನೀವು ಅಲ್ಲಿ ಎಂಟ್ರಿ ಮಾಡಿ. ಸೊ ಈ ಥರ ಒಂದ್ಸತಿ ನೀವು ಎಂಟ್ರಿ ಮಾಡಾದ್ಮೇಲೆ ಟೋಟಲ್ ನಂಬರ್ಸು ಅದೇ ಆಟೋಮೆಟಿಕ್ಕಾಗಿ ತಗೊಳುತ್ತೆ, ನೀವೇನು ಟೋಟಲ್ ಮಾಡೋ ಅವಶ್ಯಕತೆ ಇಲ್ಲ. ಸೊ ಅದೇ ಟೋಟಲ್ ತೋರಿಸುತ್ತೆ ನಿಮಗೆ. ಪಾರ್ಟಿಸಿಪೆಂಟ್ ಡೀಟೇಲ್ಸ್ ನೀವು ಎಂಟ್ರಿ ಮಾಡಿದ ನಂತರ ನೆಕ್ಸ್ಟ್ ನೀವೇನು ಮಾಡಬೇಕು, ನೀವೇನು ಕಾರ್ಯಕ್ರಮ ಮಾಡಿದಿರೋ ಅದರದ್ದು ಫೋಟೋನ ನೀವು ಅಪ್ಲೋಡ್ ಮಾಡಬೇಕು. ಅಲ್ಲಿ ನಿಮಗೆ ಬ್ರೌಸ್ ಫೋಟೋ ಅಂತ ಕಾಣ್ತಾ ಇದೆಯಲ್ಲ, ಆ ಬ್ರೌಸ್ ಫೋಟೋ ಅನ್ನೋ ಜಾಗದಲ್ಲಿ ನೀವು ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿದ ನಂತರ ನಿಮ್ಮ ಫೋನ್ದು ಫೋಟೋ ಗ್ಯಾಲರಿ ಈ ಥರ ಶೋ ಆಗುತ್ತೆ. ಅಲ್ಲಿ ನೀವು ಮಾಡಿರ್ತಕ್ಕಂತಹ ಚಟುವಟಿಕೆಗಳ ಫೋಟೋಗಳನ್ನ ನೀವು ಇಲ್ಲಿ ಸೆಲೆಕ್ಟ್ ಮಾಡ್ಕೋಬೋದು. ಸೊ ಸೆಲೆಕ್ಟ್ ಮಾಡ್ಕೊಂಡ ನಂತರ ನೆಕ್ಸ್ಟ್ ನಿಮಗೆ ಕೆಳಗಡೆ ಡಿಸ್ಕ್ರಿಪ್ಷನ್ ಅಂತ ಕಾಣ್ತಾ ಇದೆಯಲ್ಲ, ಅಲ್ಲಿ ನೀವು ಈ ಕಾರ್ಯಕ್ರಮದ ಬಗ್ಗೆ ಏನಾದರೂ ಒಂದು ಲೈನ್ ಬರಿಬೋದು, ಇಲ್ಲ ಬರಿದೇನೂ ಇರ್ಬೋದು. ನೆಕ್ಸ್ಟ್ ನಿಮಗೆ ಬ್ಲೂ ಕಲರಲ್ಲಿ ಸಬ್ಮಿಟ್ ಅಂತ ಕಾಣ್ತಾ ಇದೆಯಲ್ಲ, ಆ ಬಟನ್ನ ನೀವು ಕ್ಲಿಕ್ ಮಾಡಿ. ಸಬ್ಮಿಟ್ ಬಟನ್ ನೀವು ಕ್ಲಿಕ್ ಮಾಡಿದ ನಂತರ ನೀವು ಫೋಟೋ ಅಪ್ಲೋಡ್ ಮಾಡಿರೋದು ಸಕ್ಸಸ್ಫುಲ್ ಆಗಿ ಈ ಥರ ಮೆಸೇಜ್ ಬರುತ್ತೆ ನಿಮಗೆ. ಸೊ ಅಲ್ಲಿಗೆ ನೀವು ಅಂಗನವಾಡಿ ಕೇಂದ್ರದಲ್ಲಿ ಕೈಗೊಂಡಿರ್ತಕ್ಕಂತಹ ಆ್ಯಕ್ಟಿವಿಟೀಸ್ನ ನೀವು ಸಕ್ಸಸ್ಫುಲಿ ಆಗಿ ಅಪ್ಡೇಟ್ ಮಾಡಿದ್ದೀರಾ ಅಂತ ಅರ್ಥ. ಸೊ ಅಲ್ಲಿಗೆ ನೀವು ಒಂದು ಆ್ಯಕ್ಟಿವಿಟೀಸ್ನ ನೀವು ಅಪ್ಡೇಟ್ ಮಾಡಿದ್ದೀರಾ, ಇನ್ನು ನಾಲ್ಕು ಆ್ಯಕ್ಟಿವಿಟೀಸ್ನ ಅಪ್ಡೇಟ್ ಮಾಡಬೇಕಲ್ವಾ. ಸೊ ನಾನು ಇವಾಗ ಯಾವ ರೀತಿ ನೀವು ಅಪ್ಡೇಟ್ ಮಾಡಿದ್ರೆ ಆ್ಯಕ್ಟಿವಿಟೀಸ್ನ ಅದೇ ರೀತಿ ನೀವು ಇನ್ನೂ ನಾಲ್ಕು ಆ್ಯಕ್ಟಿವಿಟೀಸ್ನ ನೀವು ಅಪ್ಡೇಟ್ ಮಾಡ್ಕೊಳ್ಬೋದು. ಸೊ ಈ ರೀತಿ ನೀವು ಪ್ರತಿದಿನ ಅಂಗನವಾಡಿ ಕೇಂದ್ರದಲ್ಲಿ ಕೈಗೊಳ್ತಕ್ಕಂತಹ ಚಟುವಟಿಕೆಗಳ ಕಾರ್ಯಕ್ರಮದ ಫೋಟೋಗಳನ್ನ ನೀವು ಡ್ಯಾಶ್ಬೋರ್ಡ್ನಲ್ಲಿ ಅಪ್ಡೇಟ್ ಮಾಡಬೇಕಾಗುತ್ತೆ. ಈ ವಿಡಿಯೋ ನೋಡಿದ ಎಲ್ಲ ಅಂಗನವಾಡಿ ಕಾರ್ಯಕರ್ತೆಯರಿಗೆ ಧನ್ಯವಾದಗಳು. ಇನ್ನೂ ಈ ರೀತಿ ಹೆಚ್ಚಿನ ವಿಡಿಯೋಗಳನ್ನ ನೀವು ನೋಡಬೇಕು ಅನ್ನೋದಾದರೆ ನನ್ನ ಯೂಟ್ಯೂಬ್ ಚಾನಲ್ಗೆ ಭೇಟಿ ನೀಡಿ, ಸಬ್ಸ್ಕ್ರೈಬ್ ಆಗಿ, ನಾನು ಹಾಕಿರ್ತಕ್ಕಂತಹ ಪ್ರತಿಯೊಂದು ವಿಡಿಯೋಗಳಿಗೂ ಲೈಕ್ ಮತ್ತು ಶೇರ್ ಮಾಡಿ, ಕಮೆಂಟ್ ಮಾಡ್ಕೋಬೇಕಾಗಿ ನಾನು ಎಲ್ರಿಗೂ ಕೇಳ್ಕೊಳ್ತೇನೆ.